ಜೈಲ್ ವಿಸಿಟ್ ಮಾಡಿದ್ವಿ ಸರ್, ಒಳಗಡೆ ಬ್ಯಾರಕ್ಕು ಮತ್ತು ಹೊರಗಡೆ ಎಲ್ಲ ವಿಸಿಟ್ ಮಾಡಿದ್ವಿ ಸರ್. ಈ ಹಿಂದೆ ಜೈಲ್ ಬಗ್ಗೆ ಸಾಕಷ್ಟು ನಾವೇ ಸುದ್ದಿ ಮಾಡಿದ್ವಿ ಸರ್. ಒಂದಷ್ಟು ವಿಡಿಯೋಸ್ ಎಲ್ಲ ವೈರಲ್ ಆಗಿತ್ತು. ಮೊಬೈಲ್ ಸಿಗುತ್ತೆ, ಗಾಂಜಾ ಸಿಗುತ್ತೆ, ಅಲ್ಲಿ ಒಳಗಡೆನೆ ಎಣ್ಣೆ ಪಾರ್ಟಿ ಮಾಡ್ತಾರೆ, ಈ ಥರದ್ದೆಲ್ಲ ಸರ್. ತಾವು ಇವತ್ತು ಹೋಗಿದ್ರಿ, ವಿಸಿಟ್ ಮಾಡಿದ್ರಿ, ಭೇಟಿ ಮಾಡಿದ್ರಿ ಸರ್.
ಅಲ್ಲ, ನಾನು ಚಾರ್ಜ್ ಈಗ ಒಂದು ವಾರ ಕೂಡ ನಮಗೆ ಆಗಿಲ್ಲ. ನಾನೀಗ 5ನೇ ದಿವಸ ನಮ್ಮದು ಇದೆ ಆಫೀಸ್ನಲ್ಲಿ. ಆದರೂ ಕೂಡ ಪರಪ್ಪನ ಅಗ್ರಹಾರ ಜೈಲ್ ಬಗ್ಗೆ ಬಹಳಷ್ಟು ಸುದ್ದಿಗಳು ಮತ್ತು ಕೆಲವು ಕಾಂಟ್ರವರ್ಸಿಗಳು ಬರ್ತಾ ಇತ್ತು. ಅದಕ್ಕಾಗಿ ನಾನು ಜಸ್ಟ್ ನೋಡೋಕ್ಕೆ ಬಂದೆ. ಇಲ್ಲಿ ಏನು ಸದ್ಯಕ್ಕೆ ಏನು ವ್ಯವಸ್ಥೆ ಇದೆ, ಏನು ಇಲ್ಲಿ ನಮ್ಮ ಸಿಬ್ಬಂದಿ ಎಷ್ಟು ಜನ ಇದ್ದಾರೆ, ಸ್ಟಾಫ್ದು ಏನು ಸಮಸ್ಯೆ, ಪ್ರಿಸ್ನರ್ಸ್ದು ಕೈದಿಗಳದ್ದು ಏನು ಸಮಸ್ಯೆ, ಮತ್ತು ಬೇರೆ ಏನೇನು ಸುರಕ್ಷತೆ ದೃಷ್ಟಿಯಿಂದ ಏನೇನು ನೋಡಬೇಕು. ಸೊ ಒಂದು ನಮ್ಮ ಪ್ರಕಾರ ಪ್ರಿಲಿಮಿನರಿ ಒಂದು ನಾವು ಐಡಿಯಾ ತೊಗೊಂಡಿದ್ದೀವಿ ಏನಿದೆ. ಈಗ ಹಂತ ಹಂತವಾಗಿ ನಾವು ಕೆಲಸ ನಾವು ಈ ದಿಕ್ಕಿನಲ್ಲಿ ನಾವು ಮಾಡಬೇಕಾಗತ್ತೆ. ಮತ್ತು ನಾವು ಎಲ್ಲರಿಗೆ ಒಳ್ಳೆ ರೀತಿಯಿಂದ ಮತ್ತು ಒಂದು ಟೀಮ್ ಹಾಗೆ KSISF ಆಗಲಿ, ನಮ್ಮ ಜೈಲ್ನವರು ಆಗಲಿ, ಲೋಕಲ್ ಪೊಲೀಸ್ ಆಗಲಿ, ಅವರೆಲ್ಲರೂ ಸ್ವಲ್ಪ ಕೆಲಸ ಅವರು ಮಾಡಬೇಕಾಗತ್ತೆ. ಮತ್ತು ನಾವು ಬೇರೆ ಅಕ್ರಮ ಚಟುವಟಿಕೆ ಏನಿದೆ ಅವ್ರಿಗೆ ಪೂರ್ತಿ ಕಡಿವಾಣ ಹಾಕಲಿಕ್ಕೆ ನಾವು ಅವ್ರಿಗೆ ನಿರ್ದೇಶನವನ್ನು ನಾವು ನೀಡಿದ್ದೀವಿ. ಆದರೆ ನಾವು ನೋಡೋಣ ಮತ್ತು ಯಾರು ಏನಾದರೂ ತೊಡಗಿದ್ದಾರೆ. ಮತ್ತು ನಾನು ಈಗ 15 ದಿವಸ ಅದು ಟೈಮ್ ನಾನು ಕೊಟ್ಟಿದ್ದೇನೆ ಎಲ್ಲರಿಗೆ ಸರಿಪಡಿಸಲಿಕ್ಕೆ. ಅದನ್ನ ತಕ್ಷಣ ನಾವು ನಾಳೆಯಿಂದ ಇಲ್ಲ, ಅವ್ರಿಗೆ 31 ಡಿಸೆಂಬರ್ವರೆಗೆ ನಾವು ಅವ್ರಿಗೆ ಗಡುವು ಕೊಟ್ಟಿದ್ದೀವಿ. ಏನಿದೆ ಸಿಸ್ಟಮ್ ಸ್ವಲ್ಪ ಎಲ್ಲ ಸರಿ ಮಾಡ್ಕೊಳ್ಳಿ, ಏನಾದರೂ ಲೋಪದೋಷಗಳು ಇದ್ದರೆ ಅದು ನಾವು ಸರಿಪಡಿಸೋಣ. ಆ ನಂತರ ಏನಾದರೂ ಆಗಿದರೆ ಮತ್ತು ನಾವು ಕಟ್ಟುನಿಟ್ಟಾಗಿ ಅದರ ಬಗ್ಗೆ ನಾವು ಕ್ರಮ ನಾವು ಜರುಗಿಸ್ತೀವಿ. ನಮ್ಮ ಮತ್ತು ಕೆಲವು ಕೇಸೇಜ್ ಏನಾಗಿದೆ, 151 ಕೇಸೇಜ್ 2025ಲಿ ಬುಕ್ ಆಗಿದೆ, 72 ಕೇಸ್ ಅದು ಚಾರ್ಜ್ ಶೀಟ್ ಆಗಿದೆ. ಆದರೆ ನಾವು ಸ್ವಲ್ಪ ಇನ್ವೆಸ್ಟಿಗೇಷನ್ದು ಗುಣಮಟ್ಟದ್ದು ಚೆನ್ನಾಗೇ ಆಗಬೇಕು. ಜಾಲ ನಾವು ಭೇದಿಸಬೇಕು, ಯಾವ ಕಡೆಯಿಂದ ಮೊಬೈಲ್ ಬಂತು. ಯಾಕೆಂದರೆ ಅದು ಮಾಡದೇ ಇದ್ದರೆ ಬರೀ ಕೇಸ್ ನಾವು ಹಾಕ್ಕೊಂಡು ಹೋದರೆ ಮತ್ತು ಹಾಗೆ ಚಾರ್ಜ್ ಶೀಟ್ ಆಗಿದ್ದರೆ ಅದು ಯಾವುದು ಪರಿಣಾಮ, ಅದು ಇದು ಯಾವ ಇಂಪ್ಯಾಕ್ಟ್ ಬೀಳೋದಿಲ್ಲ. ಸೊ ನಾವು ಸ್ವಲ್ಪ ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡಿದರೆ ಯಾರ ಹೆಸರು ಮೇಲೆ ಸಿಮ್ ಕಾರ್ಡ್ ಇತ್ತು, ಸಿಮ್ ಕಾರ್ಡ್ ಏನಾದರೂ ಫೇಕ್ ಇದ್ದರೆ ಯಾವುದು ಅಂಗಡಿ ಓನರ್ ಮೇಲೆ ಆ್ಯಕ್ಷನ್ ತೊಗೊಳ್ಬೇಕು. ಈ ರೀತಿ ನಾವು ಮುಂದೆ ಕ್ರಮ ತೊಗೊಂಡಿದ್ದಾರೆ ಮಾತ್ರ ಒಳಗಡೆ ಇರುವವರಿಗೆ ಸ್ವಲ್ಪ ತೊಂದರೆ ಆಗುತ್ತೆ. ಅಥವಾ ಯಾರು ಒಳಗಡೆ ಇದ್ದಾರೆ ಅವ್ರಿಗೆ ನಾವು ಇದು ಕಸ್ಟಡಿ ತೊಗೊಂಡು ಅವರಿಗೆ ವಿಚಾರಣೆ ಮಾಡೋದು, ಇದು ಎಲ್ಲ ನಾವು ಮಾಡಿದರೆ ಮಾತ್ರ ಇದು ಆಗುತ್ತೆ. ಸೊ ಇನ್ವೆಸ್ಟಿಗೇಷನ್ ಕೂಡ ಒಂದು ಬಹಳ ಇಂಪಾರ್ಟೆಂಟ್ ಇದು ಅಂಗ. ಯಾಕೆ ಗಾಂಜಾನೇ ಬರುತ್ತೆ, ಗಾಂಜಾ ಎಲ್ಲಿಂದ ಅವ್ರಿಗೆ ಸಪ್ಲೈ ಮಾಡಿದ್ರು, ಯಾರು ಕೊಟ್ಟಿದ್ರು. ಸೊ ಇದು ಒಂದು ಫುಲ್ ನೆಟ್ವರ್ಕ್ ನಾವು ಭೇದಿಸೋದು ಯಾವ ಕೇಸ್ ಆಗಿದ್ದರೆ ಅದು ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ಹೇಳಿದ್ದೀವಿ ನಮ್ಮ ಅಧಿಕಾರಿಗಳಿಗೆ, ಅವರಿಗೆ ಅದು ಇನ್ವೆಸ್ಟಿಗೇಷನ್ ಕೂಡ ಅದು ಸ್ವಲ್ಪ ಗುಣಮಟ್ಟದ್ದು ಅದು ಆಗಬೇಕು. ಮತ್ತು ಮುಂದೆ ಅವ್ರಿಗೆ ಒಂದು ತಿಂಗಳ ಇದು ಯಾವ್ಯಾವ ಕೇಸ್ ಇದೆ ಸರಿಯಾದ ರೀತಿಯಿಂದ ಸ್ವಲ್ಪ ಅದು ಮಾಡಬೇಕು. ಸೊ ನಾವು ನೋಡೋಣ. ಮತ್ತು ನಾನು ಎಲ್ಲ ಕಡೆ ವಿಸಿಟ್ ಮಾಡಿದ್ದೇನೆ. ಅದು ಕನ್ವಿಕ್ಟೆಡ್ ಪ್ರಿಸ್ನರ್ಸ್ದು ಆಗಲಿ, ಅಂಡರ್ ಟ್ರಯಲ್ ಪ್ರಿಸ್ನರ್ಸ್ದು ಆಗಲಿ, ವಿಮೆನ್ದು ಆಗಲಿ, ಬೇಕ್ರಿ ಆಗಲಿ, ಕೆಲವು ಕಡೆ ಒಳ್ಳೆ ಕೆಲಸ ಅವ್ರದ್ದು ಆಗ್ತಾಯಿದೆ. ಮತ್ತು ಕೈದಿಗಳು ಕೂಡ ಅವ್ರದ್ದು ಕೆಲವು ಕುಂದುಕೊರತೆಗಳು ಹೇಳಿದ್ದಾರೆ, ನಮ್ಮ ಸ್ಟಾಫ್ ಕೂಡ ಕೆಲವು ಕುಂದುಕೊರತೆಗಳು ಹೇಳಿದ್ದಾರೆ.
ಯಾಕೆಂದರೆ ವಾರ್ಡರ್ದು ಸಂಖ್ಯೆ ಈಗ 40% ಈಗ ಕಮ್ಮಿ ಇದೆ. ಈಗ 2900 ಸಮಥಿಂಗ್ ಅದು ವಾರ್ಡರ್ಸ್ದು ಆ್ಯಕ್ಚುಯಲ್ ಸ್ಟ್ರೆಂತ್, ಇದು ಸ್ಯಾಂಕ್ಷನ್ ಸ್ಟ್ರೆಂತ್ ಇದೆ. ಆ್ಯಕ್ಚುಯಲ್ ಸ್ಟ್ರೆಂತ್ ಇರೋದು 1700, 1700 ಸಮಥಿಂಗ್ ಅದು ಇದೆ. ಸೊ 40% ಕೊರತೆ ಬೀಳ್ತಾ ಇದೆ. ಸೊ ಇದು ಒಂದು ದೊಡ್ಡ ಸಮಸ್ಯೆ ಇದೆ. ಆದರೆ ನಾವು ಆ ಸಮಸ್ಯೆ ಸಲುವಾಗಿ ಕೆಲಸ ಮಾಡಬಾರ್ದು, ಅದು ಆಗಬಾರ್ದು. ನಾವು ಏನಿದೆ ಎಷ್ಟು ಇದು ಇದಕ್ಕೆ ನಾವು ನಮ್ಮ ಏನು ಕೆಪಾಸಿಟಿ ಮೀರಿ ನಾವು ಶ್ರಮ ವಹಿಸಬೇಕು, ನಾವು ಕೆಲಸ ಮಾಡಬೇಕು. ಸೊ ನಾವು ಅವ್ರದ್ದು ಆಲಿಸಿದ್ದೀವಿ ಆಯಿತು. ನಾವು ರಿಕ್ರೂಟ್ಮೆಂಟ್ ಬಗ್ಗೆ ಆಗಲಿ ಅಥವಾ ಅವ್ರದ್ದು ಬೇರೆ ಸರ್ವಿಸ್ ಕಂಡೀಷನ್ಸ್ ಬಗ್ಗೆ ಆಗಲಿ ಅದು ನಾವು ಸರ್ಕಾರಕ್ಕೆ ನಾವು ಮಾತಾಡ್ತೀವಿ. ಆದರೆ ನಾವು ಮೊದಲೇ ಇಲ್ಲಿ ತೋರಿಸ್ಬೇಕಾಗತ್ತೆ ಒಳ್ಳೆ ರೀತಿಯಿಂದ ಅವರು ಕೆಲಸ ಮಾಡ್ತಾ ಇದ್ದಾರೆ. ಏನಾದರೂ ಸಾಧನೆ ಮಾಡಿದ ನಂತರ ನಮಗೆ ಒಂದು ಹಕ್ಕಿರ್ತದೆ ಈ ನಾವು ಸರ್ಕಾರದ ಗಮನಕ್ಕೆ ತಂದು ಅವರ ಸಮಸ್ಯೆ ಬಗ್ಗೆ ಅವ್ರಿಗೆ ಒಳ್ಳೆ ಸೌಲಭ್ಯ ಕೊಡಲಿ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡದೆ ಸುಮ್ಮನೆ ಕೇಳಿದರೆ ಅದು ಸರಿ ಆಗಲ್ಲ. ಅದು ಕೂಡ ಅವರಿಗೆ ಹೇಳಿ.
ಸರ್, ಈ ಜೈಲಿನಲ್ಲಿ ನಿಷೇಧಿತ ವಸ್ತುಗಳು, ಮೊಬೈಲ್ ಸೇರಿದಂತೆ ಬೇರೆ ಬೇರೆ ವಸ್ತುಗಳು ಇತ್ತು ಸರ್. ಅಂದರೆ ಅಲ್ಲಿ ಕೈದಿಗಳು ಬಂದು ಯಾರು ಹೊರಗಡೆಯಿಂದ ತಗೊಂಡು ಹೋಗೋಕೆ ಸಾಧ್ಯ ಇಲ್ಲ. ಇಲ್ಲಿ ಏನಾದರೂ ಜೈಲಧಿಕಾರಿಗಳು, ಸಿಬ್ಬಂದಿಗಳು ಏನಾದರೂ ಶಾಮೀಲಾಗಿರುವಂಥದ್ದು ನಿಮಗೆ ಏನಾದ್ರು ಕಂಡು ಬಂತ ಸರ್ ನೀವು ಒಳಗಡೆ ಮೇಲ್ನೋಟಕ್ಕೆ?
ಮೇಲ್ನೋಟಕ್ಕೆ?
ಇಲ್ಲ ನೋಡಿ, ಈಗ ಹಿಂದೆ ಏನಾಗಿತ್ತು ಅದರ ಬಗ್ಗೆ ಕ್ರಮ ಎಲ್ಲ ಜರುಗಿಸಿದ್ದಾರೆ, ಗೊತ್ತಾಯ್ತಾ? ಈಗ ಮೊನ್ನೆ ಕೆಲವು 6 ಮೊಬೈಲ್ ಅವರು ಸೀಸ್ ಮಾಡಿದ್ದಾರೆ. ಯಾವುದೊಂದು ಬಾತ್ರೂಮಲ್ಲಿ ಸಿಕ್ಕಿತ್ತು ಆ ಮೊಬೈಲ್ ಇದೆ. ಈಗ ಏನಿದಕ್ಕೆ ಅದಕ್ಕೆ ನಾವು ತಿಳ್ಕೊಳ್ಬೇಕು, ಈ ಮೊಬೈಲಲ್ಲಿ ಅಲ್ಲಿ ಏನಾದರೂ ಜೈಲ್ ಅಧಿಕಾರಿ ಜೊತೆಗೆ ಏನಾದರೂ ಸಂಪರ್ಕ ಆಗಿದೆಯಾ, ವಾರ್ಡರ್ಸ್ ಜೊತೆಗೆ ಏನಾದರೂ ಸಂಪರ್ಕ ಆಗಿದೆಯಾ, ಹೊರಗಡೆ ಯಾರ ಜೊತೆ ಸಂಪರ್ಕ ಇದೆ, ಇದು ಇನ್ವೆಸ್ಟಿಗೇಷನ್ ಸ್ವಲ್ಪ ಡೀಪ್ ಆಗಿ ಮಾಡಿದ ನಂತರ ಅದು ಗೊತ್ತಾಗೋದು. ಸೊ ಅದು ನಮ್ಮ ಪ್ರಕಾರ ಅದು ಮಾಡಬೇಕು, ನಾವು ಅವ್ರಿಗೆ ಹೇಳಿದ್ವಿ ಮಾಡೋಕ್ಕೆ. ಮತ್ತು ಇವರದು ಸಂಪರ್ಕದಿಂದ ನೋಡಿ, ಈಗ ಔಟರ್ ಪೆರಿಫರಿ ಈಗ ಮಾಡೋದು ಯಾರು KSISF ಈಗ ಮಾಡ್ತಾ ಇದ್ದಾರೆ.
Yes sir.
ಈಗ ಗೌರ್ಮೆಂಟ್ ಆರ್ಡರ್ ಪ್ರಕಾರ ಈ ಹೊರಗಿನ ಪೆರಿಫೆರಿ ಮತ್ತು ಮುಖ್ಯ ದ್ವಾರ ಏನಿದೆ ಅದು KSISFದು ಕಸ್ಟಡಿಯಲ್ಲಿದೆ. ಈಗ ಯಾವುದು ಸಾಮಾನು ಹೋದರೆ ಮುಖ್ಯ ದ್ವಾರದಿಂದ ಅಥವಾ ಹೊರಗಡೆಯಿಂದ ಹೋಗಬೇಕು.
Yes sir.
So ಈಗ ಒಂದು ಏಕಪಕ್ಷೀಯವಾಗಿ ಒಂದು ಕಡೆ ಮಾತ್ರ ಇದು ಮಾಡೋಕ್ಕೆ ಅವರು ಒಳಗಡೆ ಇರ್ತಾರೆ. ಈಗ ಜೈಲ್ ವಾರ್ಡನ್ ನೀವು ಯಾವ ರೀತಿ ಇರ್ತಾರೆ, ಕೈದಿಗಳು ಒಳಗಡೆ ಇರ್ತಾರೆ, ಜೈಲ್ ವಾರ್ಡರ್ಗಳು ಕೂಡ ಒಳಗಡೆನೇ ಇರೋರು.
Yes sir.
ಈಗ ಹೊರಗಡೆದು ಗೌರ್ಮೆಂಟ್ ಆರ್ಡರ್ ಪ್ರಕಾರ ಜವಾಬ್ದಾರಿ ಮತ್ತು ಅಕೌಂಟಬಿಲಿಟಿ ಅದು ಬೇರೆನವ್ರಿಗೆ ಕೊಟ್ಟಿದ್ದಾರೆ. ಸೊ ಈಗ ಏನಾದರೂ ಆಗಿದರೆ ಎಲ್ಲರೂ ಹೊಣೆಗಾರ ಆಗ್ತಾರೆ. ಸೊ ನಾವೊಂದು ಬ್ಯಾಲೆನ್ಸ್ ಅಪ್ರೋಚ್ ಇಟ್ಕೊಳ್ಬೇಕಾಗತ್ತೆ. ನಾವೇ ಪಕ್ಷವಾಗಿ ಎಲ್ಲ ಜೈಲ್ ವಾರ್ಡರ್ನ ಎಲ್ಲ ಮಾಡ್ತಾ ಇದ್ದಾರೆ, ಮತ್ತು ಇದು ಔಟರ್ ಪೆರಿಫರಿ ಮತ್ತು ಮೇನ್ ಗೇಟ್ನಲ್ಲಿ ಏನೋ ಚೆಕ್ ಮಾಡ್ತಾ ಇದ್ದಾರೆ, ಎಲ್ಲ ಬ್ಯಾಗೇಜ್ ಸ್ಕ್ಯಾನರ್ ಇದೆ, ಬೆಲೆ ಮತ್ತು ಅದು ಏನು ಇದು ಇದೆ.
ಸರ್, ನಟ ದರ್ಶನ್ ಜೈಲೊಳಗಡೆ ಇದ್ದಾರೆ. ಸೊ ತಾವು ಭೇಟಿ ಮಾಡಿದಾಗ ಅವ್ರನ್ನೇನಾದರೂ ಮಾತಾಡ್ಸಿದ್ರ? ಅವ್ರೇನೋ ಕುಂದುಕೊರತೆ ಏನೋ ಹೇಳ್ಕೊಂಡ್ರ ನಿಮ್ಮ ಹತ್ರ?
ಅವರು ಏನು ಕುಂದುಕೊರತೆ ನಮಗೇನು ಹೇಳಿಲ್ಲ, ನಾವು ಅಷ್ಟೇ ಕೇಳಿದ್ವಿ. ಅವ್ರದ್ದು ಡೇಟ್ಸ್ ಏನಿದೆ, ಹಿಯರಿಂಗ್ ಟ್ರಯಲ್ ಆಗ್ತಾ ಇದೆಯಾ, ಅದರ ಬಗ್ಗೆ ಏನು ಸಮಸ್ಯೆ ಇದೆ, ಅವರು ಯಾರಿಗೇನು ಸಮಸ್ಯೆ ಇಲ್ಲ, 6 ಜನ ಇದ್ದಾರೆ ಇದರಲ್ಲಿ. ಆ ನಂತರ ಈ 17ನೇ ತಾರೀಕಿಗೆ ಅವರದ್ದು ಬಹುಶಃ ನೆಕ್ಸ್ಟ್ ಡೇಟ್ ಹಿಯರಿಂಗ್ ಇದೆ. ಹಿಂದಿನ ತಿಂಗಳ ಅದು 6ನೇ ತಾರೀಕು ಒಂದು ಬಹುಶಃ ಹಿಯರಿಂಗ್ ಆಗಿದೆ. ಸೊ ಅವ್ರದ್ದು ಹಿಯರಿಂಗ್ ಏನಿದೆ ಅವ್ರದ್ದು ಕೇಸು ನಡೀತಾ ಇದೆ.
ಸರ್
ಅಲ್ಲ ಸರ್, ಈ ಹಿಂದೆ ಅವರು ಅಂದರೆ ನನಗೆ ಫಂಗಸ್ ಆಗಿದೆ, ಮತ್ತೊಂದು ಸಮಸ್ಯೆ ಇದೆ ಅಂತೆಲ್ಲ ಹೇಳ್ಕೊಂಡಿದ್ರು.
ಆರ್ತಿ ನಮಗೆ ಏನು ಇಲ್ಲ, ನಾನು ಅಲ್ಲಿ ಹೋಗಿದ್ದೆ, ನಾನು ಮಾತಾಡಿಸಿ 6 ಜನಕ್ಕೆ ಮಾತಾಡಿದೆ.
ಸೊ ಅದೇನಾದರೂ ನಿಮ್ಮ ಹತ್ರ ಏನಾದರೂ
ಅವರು ಆರ್ತಿ ನಮಗೇನು ಹೇಳಿಲ್ಲ. ಡೇಟ್ ಬಗ್ಗೆ ಕೂಡ ನಾವು ಮತ್ತೆ ಬೇರೆ ನಾನು ಸಾಮಾನ್ಯವಾಗಿ ಕೇಳಿದೆ, ಏನಾದರೂ ಇದ್ದರೆ ಹೇಳಿ, ಅವರು ಏನು ಆರ್ತಿ ಏನು.
ಇನ್ನೊಂದು ಪ್ರಮುಖವಾಗಿ ಜೈಲಿನಲ್ಲಿ
Sir, blocking system sir, ನೆಟ್ವರ್ಕ್ದು ಬ್ಲಾಕಿಂಗ್ ಸಿಸ್ಟಮ್ದು ವಾರ್ನ್ ಮಾಡಿದ್ದೀವಿ ಅಂತ.
ಬ್ಲಾಕಿಂಗ್ ಸಿಸ್ಟಮ್ ನೋಡಿ, ಅದು ವಿಪರ್ಯಾಸ ಏನಿದೆ ಕಿ ನಮಗೆ ಇವತ್ತು 3-4 ಮೆಸೇಜ್ ಅಲ್ಲೇ ಜೈಲಿನಲ್ಲಿ ಇದ್ದಾಗ ನಮಗೆ ಬಂತು. ಅದು TCLನವ್ರಿಗೆ ನಾನು ಕರೆಸಿ ಅವ್ರಿಗೆ ಇವತ್ತು ಭಾಳ ತಾಕೀತು ಮಾಡಿದ್ದೇನೆ. ಇದು ನಾನು 15 ವರ್ಷ ಹಿಂದೆ ಜಾಯಿಂಟ್ CP crime ಇದ್ದಾಗ ಇಲ್ಲಿ ನಾನು ಬಂದಿದ್ದೆ. ಏರ್ಟೆಲ್, ಜಿಯೋ, ಇದು ಜಿಯೋ ಇರಲಿಲ್ಲ ಆ ಟೈಮ್, ಈ ವೋಡಾಫೋನ್ ಎಲ್ಲರಿಗೆ BSNL ಅವ್ರಿಗೆ ಕರ್ಕೊಂಡು ಬಂದಿದ್ದೆ. ಆ ಟೈಮ್ ಕೂಡ ಅದೇ ಸಮಸ್ಯೆ ಇತ್ತು. ಈಗ ಸ್ವಲ್ಪ ಸುಧಾರಣೆ ಆಗಿದೆ, ಆದರೆ ಇನ್ನೂ 100% ನಮ್ಮ ಪ್ರಕಾರ ಜೈಲು ಒಳಗಡೆ ಕೂಡ ಕವರೇಜ್ ಏರಿಯಾ ಇನ್ನೂ ಹೋಗಿಲ್ಲ. ಅದು ಅಲ್ಲಿ ಇನ್ನೂ ಸ್ವಲ್ಪ ಅಲ್ಲಿ ನಮಗೆ ಏನಿದೆ 5 to 10% ಅದು ಸಮಸ್ಯೆ ಇನ್ನೂ ಇದೆ. ನಾನು ಇವತ್ತು ಅವರಿಗೆ ಹೇಳಿದ್ದೇನೆ, TCLನವರು ಕೂಡ ಬಂದಿದ್ದರು, ಈ ನೀವು ಜೈಲು ಒಳಗಡೆ ಏನಿದೆ ಅದು ಇದು ಗುರುತಿಸಬೇಕು, ಯಾವ್ಯಾವ ಸ್ಪಾಟ್ ಇದೆ ರೀತಿ ಬ್ಲ್ಯಾಕ್ ಸ್ಪಾಟ್, ಅದು ನಾವು ಹಾಗೆ ಪರಿಹಾರ ಮಾಡಬೇಕು. ಮತ್ತು ಹೊರಗಡೆ ಏನಿದೆ ಕಿ 1 ಕಿಲೋಮೀಟರ್ 2 ಕಿಲೋಮೀಟರ್ ನಂತರ ಕೂಡ ಜನ ಅದು ಸಫರ್ ಆಗ್ತಾ ಇದ್ದಾರೆ, ಅದು ಕೂಡ ಆಗಬಾರ್ದು. ಬಹಳ ಇದೆ, ನೀವು 500 ಮೀಟರ್ ನಾವು ಇಟ್ಕೊಳ್ಳೋದು ಅರ್ಥ ಮಾಡ್ಬೋದು, 500 ಮೀಟರ್ಸ್ವರೆಗೆ ಇಂಪ್ಯಾಕ್ಟ್ ಹೋಗ್ತಾ ಇದೆ. ಯಾಕೆಂದರೆ ನೀವು ಇದು ವಾಟರ್ ಪೈಪ್ ಇಲ್ಲ ಕಿ ನೀವು ಬಂದ್ ಮಾಡಿದರೆ ಬಂದಾಗತ್ತೆ, ಇದು ವೇವ್ ಇದೆ. ಸೊ ವೇವ್ ಏನಿದೆ ಕಿ ಇದು ಸ್ವಲ್ಪ ಡಿಸ್ಟ್ರಾಕ್ಷನ್ ಇದು ಆಗೇ ಆಗತ್ತೆ. ಅದೇ ಹೇಳಿದಕ್ಕೆ ನೀವು ಜನ 1 ಕಿಲೋಮೀಟರ್ದಲ್ಲಿ ಕೂಡ ಜನರಿಗೆ ಸಮಸ್ಯೆ ಆಗ್ತಾ ಇದೆ, 2 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಜನಕ್ಕೆ ಸಮಸ್ಯೆ ಆಗ್ತಾ ಇದೆ. ಸೊ ಅವರಿಗೆ ಈಗ 10 ದಿವಸ ಟೈಮ್ ಕೊಟ್ಟಿದ್ದೇನೆ ಅವರಿಗೆ, ನೀವು ಅವರು ಸ್ಟಡಿ ಮಾಡಿಕೊಂಡು ನೋಡಿಕೊಂಡು ಅವರು ಸ್ವಲ್ಪ ಏನಿದೆ ಅವರು ಸ್ವಲ್ಪ ನಮಗೆ ಹೇಳಬೇಕು. ಸೊ ಆ ನಂತರ ನೋಡೋಣ ಅವರು ಏನು ಹೇಳ್ತಾರೆ, ಈ ವಿಷಯ ಬಗ್ಗೆ ಕೂಡ ಎಲ್ಲ ಚರ್ಚೆ
ಪ್ರಮುಖವಾಗಿ ಜೈಲಿನಲ್ಲಿ ಸಜಾ ಬಂದಿಗಳು ಮತ್ತು ವಿಚಾರಣೆ ಕೈದಿ ಇದೇನು ಬಂದಿಗಳು ಏನು ಇರ್ತಾರೆ ಸರ್, ಎಲ್ಲರನ್ನೂ ಒಂದೇ ಬ್ಯಾರಕ್ನಲ್ಲಿ ಗುಂಪು ಗುಂಪು ಮಾಡಿ ಏನೋ ಇದಾಗ್ತಿದೆ. ಇದರಿಂದಾಗಿ ಏನಾದರೂ ಅಕ್ರಮಗಳು ಏನೋ ಜಾಸ್ತಿ ಆಗ್ತಿದೆಯಾ ಅಂತಲ್ಲಿ?
ಅಂದರೆ ವಿಚಾರಣಾ ಕೈದಿಗಳು ಸಪ್ರೇಟು ಮತ್ತು ಸಜಾ ಕೈದಿಗಳು ಸಪ್ರೇಟ್.
ಅಂದರೆ ಬ್ಯಾರಕ್ ಬೇರೆ ಬೇರೆ ಇಲ್ಲ ಸರ್,
ಅಂದರೆ ಸಪ್ರೇಟಾಗಿ ಇದ್ದಿದ್ರೆ ಈ ಏನು ಅಕ್ರಮಗಳಾಗ್ತಿದೆ ಕಡಿವಾಣ ಹಾಕೋದಕ್ಕೆ ಈಸಿ ಆಗ್ತಿತ್ತು.
ಸ್ವಲ್ಪ ಸ್ವಲ್ಪ ಕಂಟ್ರೋಲ್ ಆಗ್ತಿತ್ತು.
ಸೊ ಇದು
ನೋಡೋಣ. ಅದೆಲ್ಲ ನಮ್ಮ ಅಧಿಕಾರಿಗಳ ಜೊತೆಗೆ ಅದು ನೋಡಿ, ನಾನು 4 ದಿವಸ ಅಷ್ಟೇ ಹಳೆ ಇದ್ದೀನಿ, ಅವರು 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ.
ಮಿಕ್ಸ್ ಇದ್ದಾರೆ ಅಂತ ಸರ್. ಎಸ್,
ನಾನು ಎಲ್ಲ ನಮ್ಮ ಬುದ್ಧಿ ಅವರಿಗೆ 4 ದಿವಸ ತೋರಿಸೋದು ಅದು ಸರಿ ಆಗಲ್ಲ. ಯಾಕಂದರೆ ಅವರು ಕೂಡ ಒಂದು ಅನುಭವವನ್ನು ಹೊಂದ್ಕೊಂಡಿದ್ದಾರೆ, ಅವರು ಇಷ್ಟು ನಿರ್ವಹಣೆ ಮಾಡಿಕೊಂಡು ಬಂದಿದ್ದಾರೆ. ನಾವು ಅರ್ಥ ಮಾಡಬೇಕು 4700 ಜನಕ್ಕೆ ನಿರ್ವಹಣೆ, ಕೈದಿಗಳಿಗೆ ನಿರ್ವಹಣೆ ಮಾಡೋದು ಸಾಮಾನ್ಯ ಜನ ಇಲ್ಲ. ಅವರೆಲ್ಲರೂ ಕೈದಿಗಳು ಇದ್ದಾರೆ. ಯಾರು ಒಂದು ಕ್ರೈಮ್ನಲ್ಲಿ, ಅದು ಅಂಥ ಕ್ರೈಮ್ನಲ್ಲಿ ಕೋರ್ಟ್ ಅವರಿಗೆ ಈಗ ಜೈಲು ಒಳಗಡೆ ಇಟ್ಟಿದ್ದಾರೆ. ಸಣ್ಣ ಪುಟ್ಟ ಇಲ್ಲ ಕಿ ಸುಮ್ಮನೆ ಬೈದಿದ್ದಾರೆ ಅಥವಾ ಆರ್ಥಿಕ ಕ್ರೈಮ್ ಇಲ್ಲ. ಯಾರು ನಾವು ಕೇಳಿದರೆ ಮಾತು ಮಾತು ಎಲ್ಲರೂ ಹೇಳ್ತಾರೆ ಮರ್ಡರ್ನ ಮಾಡಿದ್ದೇನೆ. ನಾನು ಬಹಳ ಜನ ಕೈದಿಗೆ ಮಾತಾಡಿದ್ದೇನೆ, ನೋಡೋಕೆ ಪಾಪ ಅವರು ಬಹಳ ಇನ್ನೋಸೆಂಟ್ ಕಾಣ್ತಾರೆ. ಕೇಳಿದರೆ ಅವ್ರಿಗೆ ನಾವು ಮರ್ಡರ್ ಮಾಡಿದ್ವಿ ಹೇಳ್ತಾರೆ. ನಾವು ಹೆಚ್ಚೆಚ್ಚಾಗಲಿ ಮರ್ಡರ್ ಕೇಸ್ ಅಕ್ಯೂಸ್, ಅಲ್ಲಿ NDPS case accused, ಅಲ್ಲಿ attempt to murder accused, COCA case accused, ಇವರು ಎಲ್ಲ
ಮತ್ತು ಶಂಕಿತ ಉಗ್ರರದ್ದು ಇತ್ತು ಸರ್. ಶಂಕಿತ ಉಗ್ರರ ಹತ್ರನೂ ಮೊಬೈಲ್ ಏನೋ.
ಎಲ್ಲರೂ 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 ಎಲ್ಲ ಟೈಪ್ ಜನ. ಸೊ ನಾನೇನು ಹೇಳ್ತಾ ಇದ್ದೀನಿ, ಇಲ್ಲಿ ಪರಪ್ಪನ ಅಗ್ರಹಾರ ಜೈಲ್ದು ವಾರ್ಡರ್ಸ್ ಸ್ಟ್ರೆಂತ್ 280, 280 ಜನ ಅಷ್ಟೇ.
ಎಸ್.
250 80 ಜನ ಕೂಡ ಅವರು ಕೋರ್ಟ್ದು VC ಅವರೇ ನಡೆಸಬೇಕು, ಅವರು ಬೇರೆ ಇಲ್ಲಿ ರಿಜಿಸ್ಟ್ರೇಷನ್ ಅವರೇ ಮಾಡಬೇಕು, ಎಲ್ಲ ಸೇರಿ 100 ಜನ ಹೋಗ್ಬಿಡ್ತಾರೆ. 180 ಜನ ಅವ್ರಿಗೆ ಸಿಗೋದು. ಒಂದು ಶಿಫ್ಟ್ಗೆ 40 ಜನ ಸಿಗ್ತಾರೆ. ಸೊ ಒಬ್ಬರು ಜನ ಏನಿದ್ದಾರೆ ಅವರು 100 ಜನಕ್ಕೆ ಅವರು ಎದುರಿಸ್ಬೇಕು. ಒಬ್ಬರು ವಾರ್ಡರ್ ಒಂದು ಚಿಕ್ಕ ಬಡಗಿ ಇಟ್ಕೊಂಡು 100 ಜನ ಕ್ರಿಮಿನಲ್ಗಳಿಗೆ ಎದುರಿಸ್ಬೇಕು, ಅದೊಂದು ಸಣ್ಣ ವಿಷಯ ಇಲ್ಲ.
ಹ್ಞೂ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call 6366333444.